ಚನ್ನಪಟ್ಟಣದ ಬಿಐಎ ನೀಟ್ ಅಕಾಡೆಮಿಯಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಅನುಕೂಲವಾಗಲೆಂದು ಶೇಕಡಾ ತೊಂಬತ್ತರಷ್ಟು ಅಂಕಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಕೇವಲ ಒಂದು ರುಪಾಯಿಗೆ ನೀಟ್ ರಿಪೀಟರ್ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದು ಅಕಾಡೆಮಿಯ ನಿರ್ದೇಶಕ ಡಾಕ್ಟರ್ ಸಿ ಶಿವರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕಡಿಮೆ ವೆಚ್ಚದಲ್ಲಿ ವೈದ್ಯಕೀಯ ತರಬೇತಿ ನೀಡುವ ಉದ್ದೇಶದಿಂದ ಸಂಸ್ಥೆ ವತಿಯಿಂದ ಸದಾವಕಾಶವನ್ನು ನೀಡಲಾಗುತ್ತಿದೆ ಎಂದರು. ಸದರಿ ಅನುಕೂಲ ಪಡೆಯಲು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ನಾನೂರಕ್ಕೂ ಹೆಚ್ಚು ಅಂಕಗಳಿಸಬೇಕು. ದ್ವಿತೀಯ ಪಿಯುಸಿ ಹಾಗೂ ಸಿಬಿಎಸ್ಇ ಹನ್ನೆರಡನೇ ತರಗತಿಯಲ್ಲಿ ಶೇಕಡಾ ತೊಂಬತ್ತಕ್ಕೂ ಹೆಚ್ಚು ಅಂಕಗಳಿಸಬೇಕಾಗಿರುತ್ತದೆ. ಹೀಗೆ ಅಂಕಗಳಿಸಿದ ನೂರು ವಿದ್ಯಾರ್ಥಿಗಳು ಪ್ರವೇಶ ಪಡೆಯಲು ಅವಕಾಶವಿರಲಿದೆ ಎಂದು ಮಾಹಿತಿ ನೀಡಿದರು.
ಚನ್ನಪಟ್ಟಣದಲ್ಲಿ ಸುಮಾರು ಮೂವತ್ತು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಅಕಾಡೆಮಿಯನ್ನು ಶುರು ಮಾಡಿದೆ. ಈ ಅಕಾಡೆಮಿಯ ಉದ್ದೇಶ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭೆಯ ಅನಾವರಣ ಮಾಡಲಿಕ್ಕೆ ಒಂದು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದೆ. ಇದಕ್ಕೆ ಸಂಸ್ಥಾಪಕ ಅಧ್ಯಕ್ಷರಾದಂಥ R T N doctor Muniraju ಅವರ ನೇತೃತ್ವದಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆ ಮೂಡಿ ಬರ್ತಾ ಇದೆ. ಇವತ್ತೆಲ್ಲ ನೋಡಿರ್ತೀರಾ, NEET National Eligibility cum Entrance Test ಅಂತ ನಾವೇನು ಕರಿತೀವಿ, ಇದೊಂದು ರಾಷ್ಟ್ರೀಯ ಸ್ಪರ್ಧಾತ್ಮಕ ಪರೀಕ್ಷೆಯಾಗಿದ್ದು ಇದು ಪ್ರತಿ ವರ್ಷ ಕೂಡ ನಡೀತಾ ಇರುತ್ತೆ. ಸೊ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಕೂಡ ಪ್ರತಿಭೆ ಇರುತ್ತೆ, ಆದರೆ ವೈದ್ಯರಾಗುವಂಥ ಕನಸನ್ನು ನನಸು ಮಾಡಲಿಕ್ಕೆ ಒಂದು ಸೂಕ್ತವಾದಂಥ ಒಂದು ವೇದಿಕೆಯನ್ನು ನಾವು ನಿರ್ಮಾಣ ಮಾಡಿಕೊಡ್ಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಆ ಒಂದು ನಿಟ್ಟಿನಲ್ಲಿ B I A NEET academy ಅನ್ನೋದು ಒಂದಷ್ಟು ಮಾನದಂಡಗಳನ್ನು ಮಾಡಿದೆ. ಯಾರು ಸೆಕೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಆರುನೂರಕ್ಕೆ ಐನೂರ ನಲವತ್ತು ಅಂಕಗಳನ್ನ ಯಾರು ತೆಗೆದುಕೊಂಡಿದ್ದಾರೆ ಅಂಥ ಮಕ್ಕಳಿಗೆ ಒಂದು ರು ಶಿಕ್ಷಣ, ಅಂದರೆ ಒಂದು ರು ಅಲ್ಲಿ ಶಿಕ್ಷಣವನ್ನು ಕೊಡಬೇಕು. ಅಂದರೆ ಯಾರಿಗೆ ಆರ್ಥಿಕವಾಗಿ ಹಿಂದುಳಿರ್ತಾರೆ ಅಂತಹ ಮಕ್ಕಳಿಗೆ ಒಂದು ಶೈಕ್ಷಣಿಕ ಮಾನದಂಡವನ್ನು ಇಟ್ಕೊಂಡು ಅವರಿಗೆ ಉಚಿತವಾದಂಥ ಒಂದು ವೈದ್ಯಕೀಯ ಶಿಕ್ಷಣದ ಕೋಚಿಂಗನ್ನು ನೀಡಬೇಕು ಅನ್ನೋದೊಂದು ಈ ಸಂಸ್ಥೆಯ ಉದ್ದೇಶ ಆಗಿದೆ. ಹಾಗೆಯೇ ಸಿ ಬಿ ಎಸ್ ಸಿಯಲ್ಲಿ ಅಂದರೆ ಟ್ವೆಲ್ತ್ ಯಾರು ಪಾಸಾಗಿರ್ತಾರೆ ಆ ಮಕ್ಕಳು ತೊಂಬತ್ತು ಪರ್ಸೆಂಟ್ ಅಂದರೆ ನಾನ್ನೂರು ಐನೂರಕ್ಕೆ ನಾನ್ನೂರೈವತ್ತು ಅಂಕಗಳು ಯಾರು ತೆಗೆದುಕೊಂಡಿರ್ತಾರೆ ಅವರು ಕೂಡ ಈ ಉಚಿತವಾದಂಥ ಶಿಕ್ಷಣವನ್ನು B I A NEET academy ಇಂದ ನಾವು ಕೊಡಲಾಗ್ತದೆ. ಸೊ ಇವತ್ತು ನಮ್ಮ ದೇಶದಲ್ಲಿ ಸುಮಾರು ಏಳ್ನೂರ ಎಪ್ಪತ್ತಾರು ಮೆಡಿಕಲ್ ಕಾಲೇಜ್ ಇದೆ. ಇದಕ್ಕೆ ಸ್ಪರ್ಧೆ ಹೇಗಿರುತ್ತೆ ಅಂದರೆ ಸುಮಾರು ಇಪ್ಪತ್ತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಬರೀತಾ ಇರ್ತಾರೆ. ಅಂದರೆ ಒಂದು ಸೀಟ್ಗೆ ಸುಮಾರು ಅರವತ್ತು ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡ್ತಿರ್ತಾರೆ. ಅಂದರೆ ಅದರಲ್ಲಿ ಸರ್ಕಾರಿ ಸೀಟುಗಳ ಲಭ್ಯ ಇರೋದು ಸುಮಾರು ಐವತ್ತೆರಡು ಸಾವಿರ.
ಇರೋದು ಕಾಂಪಿಟೇಷನ್ಸು ವರ್ಸಸ್ ಸೀಟ್ ಅವೈಲಬಿಲಿಟಿ ನೋಡಿದ್ರೆ, ಆದರೆ ಗ್ರಾಮೀಣ ಪದ ಪ್ರದೇಶದ ವಿದ್ಯಾರ್ಥಿಗಳು ಇದರಿಂದ ವಂಚಿತರಾಗ್ತಾ ಇದ್ದಾರೆ. ಸೀಟ್ ಅನ್ನೋದು ಇವತ್ತು ಒಂದು ಮೆಡಿಕಲ್ ಸೀಟ್ ಅಂದರೆ ಒಂದೂವರೆ ಕೋಟಿ, ಅದು ಅಫೋರ್ಡಬಲ್ ಇರಲ್ಲ. ರೈತರ ಮಕ್ಕಳಾಗಿರ್ಬೋದು ಅಥವಾ ಮಧ್ಯಮ ವರ್ಗದವರಿಗಿರ್ಬೋದು, ಅಂತಹ ಮಕ್ಕಳಿಗೆ ಬಿ ಐ ನೀಟ್ ಅಕಾಡೆಮಿಯಿಂದ ಉಚಿತವಾದಂಥ ನೀಟ್ ಕೋಚಿಂಗನ್ನು ಶುರು ಮಾಡಿದೆ. ಸೊ ಇದ್ರ ಇದರ ಮೂಲ ಉದ್ದೇಶ ಇವತ್ತೇನಾಗಿದೆ, ಶಿಕ್ಷಣದಲ್ಲಿ ಕ್ವಶನ್ ಟು ಆನ್ಸರ್ ಅಷ್ಟೇ ನಾವು ಏನು ಮಾಡ್ತಿದ್ವಿ, ಮಾರ್ಕ್ಸ್ನ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ. ಆದರೆ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಅವರು ಅದರಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂತ ಹೇಳಿದರೆ ಸಮಗ್ರವಾಗಿರ್ತಕ್ಕಂಥ ವೆರಿ ಕಾಂಪ್ರಹೆನ್ಸಿವ್ ಮೆಥಡನ್ನು ಅವರಿಗೆ ಇಂಟಿಗ್ರೇಟೆಡ್ ಕೋಚಿಂಗ್ ಕೊಡೋದ್ರ ಮುಖಾಂತರ ನಾವು ಅವ್ರನ್ನ ತಯಾರಿ ಮಾಡ್ತೀವಿ. ಸೊ ಇದು ಬಿ ಐ ಎ ನೀಟ್ ಅಕಾಡೆಮಿಯ ಉದ್ದೇಶ. ನಾನು ಹೇಳ್ತಾ ಇದ್ದೆ, ನೀಟ್ ನಮ್ಮ ಕರ್ನಾಟಕದಲ್ಲಿ ಎಪ್ಪತ್ತ ಮೂರು ಮೆಡಿಕಲ್ ಕಾಲೇಜ್ ಇದೆ, ಹನ್ನೆರಡು ಸಾವಿರದ ಆರುನೂರು ಸೀಟ್ ಇದೆ. ಇವತ್ತು ಎಲಿಜಿಬಿಲಿಟಿ ಅರ್ಹತೆ ಪಡ್ಕೊಂಡಿರ್ತಕ್ಕಂಥವ್ರು ಸುಮಾರು ಎಂಬತ್ತೇಳು ಸಾವಿರ ವಿದ್ಯಾರ್ಥಿಗಳು. ಅದರಾಗ ಸರ್ಕಾರಿ ಸೀಟ್ಗಳಿರೋದು ಸುಮಾರು ನಾಲ್ ನಾಲ್ಕು ಸಾವಿರ ಸೀಟ್ ಇದೆ. ಅಂದರೆ ವಿದ್ಯಾರ್ಥಿಗಳು ವೈದ್ಯರಾಗುವಂಥ ಕನಸಿರುತ್ತೆ, ಆದರೆ ಆರ್ಥಿಕವಾದಂಥ ಹಿನ್ನಡೆಯಿಂದ ಅವರು ಅವರ ಪ್ರತಿಭೆಯಿಂದ ವಂಚಿತರಾಗಿ ಯಾವುದೋ ಒಂದು ಸಾಮಾನ್ಯವಾದಂಥ ಕೋರ್ಸ್ಗಳನ್ನ ಆಯ್ಕೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಅವರಿಗೆ ವೈದ್ಯರಾಗುವಂಥ ಕನಸು ಇದ್ದರೂ ಕೂಡ ಅಥವಾ ಪ್ರತಿಭೆ ಇದ್ದರೂ ಕೂಡ ಒಂದು ಆರ್ಥಿಕವಾದಂತಹ ಒಂದು ಆಲೋಚನೆ ಅವ್ರನ್ನ ಹಿಂಜರಿಕೆಯಿಂದ ತಳ್ಳಿ ಬೇರೆ ಸಾಮಾನ್ಯ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಆಗಬಾರ್ದು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೂಡ ಈ ನೀಟ್ ಕೋಚಿಂಗ್ ಅನ್ನೋದು ಸಿಗಬೇಕು ಅನ್ನೋದು ಬಿ ಐ ನೀಟ್ ಅಕಾಡೆಮಿಯಿಂದ. ಹಾಗಾಗಿ.
ಗೋಷ್ಠಿಯಲ್ಲಿ ಸಂಸ್ಥೆಯ ಸಂಸ್ಥಾಪಕ ಪ್ರಾಂಶುಪಾಲೆ ಚಂದ್ರಿಕಾ, ಪ್ರಾಂಶುಪಾಲ ಮಹದೇಶ್ವರರಾವ್ ಇದ್ದರು.